ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Yediyur ಅಂತ ಒಂದು ಸಣ್ಣ ಹಳ್ಳಿ, ಈ ಹಳ್ಳಿನಲ್ಲಿ ಒಂದು ಕುಟುಂಬ. ಸೊ ಹಚ್ಚ ಹಸಿರಿನಿಂದ ಕೂಡಿರುವಂತಹ ತೋಟ, ಈ ಕಡೆಗೂ ತೋಟ, ಆ ಕಡೆಗೂ ತೋಟ. ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ ದೇವಸ್ಥಾನ ಕೂಡ ಇದೆ ಇವ್ರದ್ದು, ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಇವರು hallikar ಎತ್ತುಗಳನ್ನ ಸಾಕ್ತಾ ಇದ್ದಾರೆ. ಎತ್ತುಗಳಂತೂ ತುಂಬಾನೇ ಚೆನ್ನಾಗಿದೆ ನೋಡೋಕೆ, ತುಂಬಾ ಎತ್ತರವಾಗಿದೆ. ಇನ್ನೇನು ghatijatre ಶುರು ಆಗ್ತಾ ಇದೆ. ಜಾತ್ರೆಗೆ ಅಂತ ಇಲ್ಲಿ ಎತ್ತುಗಳನ್ನ ಇವರು ರೆಡಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಎತ್ತುಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಸೊ ಅಷ್ಟು ಚೆನ್ನಾಗಿದೆ. ಸೊ ಹಾಗಾದ್ರೆ hallikar ಎತ್ತುಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದಾರೆ, ಸೊ ಹಳ್ಳಿಕಾರನ್ನ ಹೇಗೆ ನೋಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾರಾದ್ರೂ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹಾಗಾದ್ರೆ ಬನ್ನಿ ಇಲ್ಲಿರುವಂತಹ hallikar ಎತ್ತುಗಳ ಬಗ್ಗೆ ತಿಳ್ಕೊಳ್ಳೋಣ. ನೀವೇನ್ ಮಾಡ್ತಾ ಇದ್ದೀರಾ, ಏನ್ ಓದ್ತಾ ಇದ್ದೀರಾ?
ನಾನು ಈಗ ಆರ್ಕಿಟೆಕ್ಚರ್ ಮಾಡ್ತಾ ಇದ್ದೀನಿ.
ಸೊ
5 years course ಅದು. I mean 7th sem.
okay Okay so ಈಗ ಆರ್ಕಿಟೆಕ್ಚರ್ ಮಾಡ್ಕೊಳ್ತಾ hallikar ಎತ್ತುಗಳನ್ನ ನೋಡ್ಕೊಳ್ತಾ ಇದ್ದೀರಾ. hallikar ಎತ್ತುಗಳನ್ನ ಸಾಕ್ಬೇಕು ಅಂತ ಒಲವು ಯಾಕೆ?
ಒಲವು ಯಾಕೆ ಅಂದರೆ ಮ್ಯಾಮ್, ಇದರಲ್ಲಿ ಲಾಭ ಅನ್ನೋದಂತೂ ಏನು ರೈತರಿ ಹಸು ಕಟ್ಟೋರವರಿಗೆ ಹಾಲು ಬರುತ್ತೆ, ಏನೋ ದಿನ ಹಾಲು ಹಾಕ್ತಾರೆ, ಲಾಭ ಬರುತ್ತೆ.
ಹಾ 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 ಹ್ಮ್
ಇದರಲ್ಲಿ 1 ರೂಪಾಯಿ ಲಾಭ ಇಲ್ಲ. hallikar ಎತ್ಗಳು ಅಂದರೆ ಮ್ಯಾಮ್, ನಮ್ಮ ದೇಸಿ ತಳಿ ಏನಿದೆ, ನಮ್ಮ ಕರ್ನಾಟಕದ ತಳಿ ಏನಿದೆ, ನಾವು ಅದನ್ನು ಉಳಿಸ್ಕೊಳ್ಬೇಕು ಅನ್ನೋದೊಂದೇ ಉದ್ದೇಶ.
ಹ್ಮ್ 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 ಓಕೆ ಹಾ
ನಮ್ಮ ತಾತಂದ್ರ ಕಾಲದಿಂದನೂ ಸಾಕೊಂಬಂದಿದ್ದಾರೆ, ಇದೇ ಎತ್ಗಳನ್ನೇ ಸಾಕಿರೋದು.
ಹ್ಮ್
ಸೊ ನಾವು ಸಾಕ್ಲೇಬೇಕು ಅಂತ ಅಷ್ಟೇ.
ಸರ್, ಈಗ ಯಂಗ್ಸ್ಟರ್ಸ್ಗೆಲ್ಲ ಒಂದ್ ರೀತಿ ಕ್ರೇಜ್ ಇದೆ ಅಲ್ವಾ hallikar ಎತ್ತುಗಳನ್ನ ಸಾಕ್ಬೇಕು ಅಂತ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಮಗೆ ಕ್ರೇಜ್ ಇದ್ರೆ ನೀವು ಲಾಭಕ್ಕೆ ಅಂತ ಸಾಕೋಕ್ ಹೋಗ್ಬೇಡಿ, ನಿಮ್ಮ ಖುಷಿಗೆ ಸಾಕಿ.
ಹಾ ಹಾ
ಅಂದ್ರೆ ನೀವು ಏನು ನಮ್ಮನೇಲಿ ಈಗ ನಮ್ಮ ಅಪ್ಪ ಊಟ, ನಮ್ಮ ತಂದೆಯವರು ಊಟ ತಿಂತಾರೋ ಇಲ್ಲೋ ಗೊತ್ತಿಲ್ಲ, ಫಸ್ಟ್ ಇವಾಗ ತಿಂಡಿ ಕೊಟ್ಟು ಆಮೇಲೆ ಅವ್ರು ಊಟ ತಿಂತಾರೆ.
ಹಾ ಓಕೆ, ಸೊ ಮನೆ ಮಕ್ಕಳ ತರ ನೋಡ್ಕೊಳ್ತೀರಾ ಹಾಗಾದ್ರೆ?
ಸೊ ಪ್ರೀತಿಯಿಂದ ಸಾಕೋದಾದ್ರೆ ಮಾತ್ರ ಸಾಕಿ. ನೀವು ಮನೆ ಮಕ್ಕಳು ಅಂದ್ರೆ ನನಗಿಂತ ಹೆಚ್ಚಾಗಿ ನೋಡ್ಕೊಳ್ತಾರೆ.
ನೋಡ್ಕೊಳ್ತೀರಾ.
ಹಾ,
ಸೊ ಹಂಗಂದ್ರೆ ಪ್ರಾಫಿಟ್ಗೋಸ್ಕರ ಎತ್ತುಗಳನ್ನ ಸಾಕ್ಬಾರ್ದು, ಒಂದ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಎತ್ತುಗಳನ್ನ ಸಾಕ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು ಮ್ಯಾಮ್. ಹಾ,
ಎಲ್ಲಿಂದ ತಗೊಳ್ಬಾರ್ದು ಎತ್ತೆಗಳನ್ನ ಜಾಸ್ತಿ ನೀವು? ಎಲ್ಲಿಂದ ತಗೊಂಡ್ ಬರ್ತೀರಾ ಎತ್ತೆಗಳನ್ನ ಜಾಸ್ತಿ ನೀವು?
ಎಲ್ಲಿಂದ ತಗೊಳ್ ಬರ್ತೀವಿ ಅಂದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಯಿಂದನೂ ತರ್ತಾರೆ.
ಹ್ಮ್
ಅಂದ್ರೆ ಎತ್ಗಳನ್ನ ನೋಡಿ, ಅಲ್ಲಿ ನೋಡಿ, ಅದ್ರ ಹೈಟು, ವೆಯ್ಟು, ಆಮೇಲೆ ಸುಳಿ ನೋಡ್ತಾರೆ.
ಹ್ಮ್ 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 ಹ್ಮ್
ಅವೆಲ್ಲ ನೋಡಿ ಚೆನ್ನಾಗಿ ಅನ್ಸಿದ್ರೆ ಅವರಿಗೆ, ಅಥವಾ ಏನು ಮೈ ಚೆನ್ನಾಗಿಲ್ಲ ಅಂದ್ರೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನನ್ನ ಹತ್ರ ಬಂದ್ರೆ ಎತ್ಗಳು ನಾನು ಸಾಕ್ತೀನಿ, ಇನ್ನ ಚೆನ್ನಾಗಿ ಮಾಡ್ತೀನಿ ಅಂತ.
ಓಕೆ, ಈಗ ಎಷ್ಟಲ್ಲಿನ ಎತ್ತುಗಳನ್ನ ಕಟ್ಟೋದು ಜಾಸ್ತಿ ನೀವು?
ನಾವು ಕರುಗಳು ಕಟ್ಟಲ್ಲ ಈಗ ಜಾಸ್ತಿ, ಎರಡಲ್ಲಿಂದ ಕಡೆಯಲ್ವರೆಗೂ.
ಹ್ಮ್ ಕಡೆಯಲ್ಲವರೆಗೂ ಕಟ್ತೀರಾ?
ಈ ಕಡೆಯಲ್ಗಳು ಎತ್ಗಳಿವು
ಇವೆರಡು ಕಡೆಯಲ್ಲಿನ ಎತ್ತುಗಳ?
ಎರಡು ಕಡೆಯಲ್ಲೇ ಮ್ಯಾಮ್.
ಎರಡು ಕಡೆಯಲ್ಲಿ.
ಹಾ
ಈ ಎತ್ತಂತೂ ಸಿಕ್ಕಾಪಟ್ಟೆ ಹೈಟ್ ಇದೆ, ತುಂಬಾನೇ ಚೆನ್ನಾಗಿದೆ, ಹೈಟ್ ಅಂತೂ ತುಂಬಾನೇ ಇದೆ.
ಹಾ
ಎಷ್ಟು ವರ್ಷ ಆಯ್ತು ಈ ಎತ್ತನ್ನ ತಗೊಂಡ್ ಬಂದು?
ಈ ಎತ್ತನ್ ತಗೊಂಬಂದು ಈಗ ಮ್ಯಾಮ್ ನಾವು 2 ತಿಂಗಳಾಗಿದೆ ತಗೊಂಬಂದು ಎತ್ತಿದ್ದು.
ಹ್ಮ್
ಮೊದಲು ನಮ್ಮ ಹತ್ರನೇ ಇತ್ತು ಇದು, ಎರಡಲ್ಲಿದ್ದಾಗ ನಮ್ಮ ಹತ್ರನೇ ಇತ್ತು.
ಓಕೆ, ಹಾ, ಎರಡಲ್ಲಿದ್ದಾಗ ನಿಮ್ಮ ಹತ್ರನೇ ಇತ್ತು, ಮತ್ತೆ ಕೊಟ್ಟಿದ್ರಿ, ಮತ್ತೆ ತಗೊಂಡ್ ಬಂದಿದ್ರಿ ಈಗ ಎತ್ತುಗಳನ್ನ.
ಮತ್ತೆ ತಗೊಂಬಂದಿದ್ದೀವಿ.
ಸೊ ಈಗ ದೇವಸ್ಥಾನ ಬೇರೆ ಪೂಜೆ ನಡೀತಾ ಇದೆ ಈಗ.
ಕುಂಭಾಭಿಷೇಕ ನಡೀತಾ ಇದೆ ಮ್ಯಾಮ್.
ಹೌದು, ಏನ್ ದೇವಸ್ಥಾನ ಕಟ್ಟಿದ್ದೀರಾ?
ಇದು ಮುತ್ತರಾಯ ಸ್ವಾಮಿ ಅಂತೇಳಿ ನಮ್ಮದೇ ಜಮೀನಲ್ಲಿರೋದು.
ಓಕೆ. ಹ್ಮ್
12 ವರ್ಷದಿಂದ ಕಟ್ಟಿದ್ವಿ. ನಮ್ಮ ಅಣ್ಣವ್ರ ಮದುವೆ ಪ್ರತಿಷ್ಠಾಪನೆ ಎಲ್ಲ ಒಂದೇ ಸಲ ಆಗಿದ್ದು.
ಹಾ, ಓಕೆ ಓಕೆ
ಈಗ ಕಳಸ ಚೇಂಜ್ ಮಾಡಬೇಕು ಅಂತೇಳಿ ಕುಂಭಾಭಿಷೇಕ ಮಾಡ್ತಾ ಇದ್ದಾರೆ.
ಓಕೆ. ಸೊ ಈಗ ಪೂಜೆಗೋಸ್ಕರ ಎತ್ತೆಗಳನ್ನು ಕೂಡ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದೀರಾ, ನೋಡಕ್ ತುಂಬಾ ಮುದ್ ಮುದ್ದಾಗಿ ಕಾಣ್ತಾ ಇದ್ದಾವೆ. ಏನ್ ಹೇಳ್ತೀರಾ ನಿಮ್ಮ ಎತ್ತೆಗಳ ಬಗ್ಗೆ? ತುಂಬಾ ಅಗ್ರೆಸಿವ್ ಆಗಿ ಬಿಹೇವ್ ಮಾಡುತ್ತಾ ಹೇಗೆ?
ಇಲ್ಲ ಮ್ಯಾಮ್, ತುಂಬಾ ಸಾಧು ಪ್ರಾಣಿಗಳು.
ಹಾ
ಅಂದ್ರೆ ನೀವು hallikar ಎತ್ಗಳು ಎಲ್ಲೇ ನೋಡಿದ್ರು ಅವು ಅಷ್ಟು ಇದ್ ಮಾಡಕ್ ಬರಲ್ಲ ನಿಮ್ಮನ್ನ, ಯಾರನ್ನೇ ಗುದ್ದದಾಗ್ಲಿ ಏನು ಮಾಡಕ್ ಬರಲ್ಲ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ನಾವು ಇದಕ್ಕೆ ಕಸಿ ಮಾಡಿರ್ತೀವಲ್ಲ, ಅದರಿಂದ ಅವು ಸಾಧುವಾಗೇ ಇರ್ತವೆ.
ಹಾ ಹಾ
ಮತ್ತೆ ನಮ್ಮ ಹತ್ರನೂ ರೂಢಿ ಆಗ್ತವೆ.
ಓಕೆ. ಹಾ
ನಮ್ಮ ಮನೆಗೆ ಬಂದಾಗ ಎಷ್ಟೇ ಅಗ್ರೆಸಿವ್ ಆಗಿರ್ಲಿ, ನಾವು ತೋರ್ಸೋ ಪ್ರೀತಿಗೆ ಹೊಂದ್ಕೊಳ್ತವೆ ಅವು ಬೇಗ.
ಹ್ಮ್ ಹೊಂದ್ಕೊಳ್ಳುತ್ತೆ. ಹ್ಮ್ ಹ್ಮ್ ಈಗ ಜಾತ್ರೆ ಆದ್ಮೇಲೆ ಮತ್ತೆ ಎತ್ತುಗಳನ್ನ ತಗೊಳ್ತೀರಾ?
ಜಾತ್ರೆ ಆದ್ಮೇಲೆ ಚೆನ್ನಾಗಿರೋ ಎತ್ಗಳು ಸಿಕ್ಕರೆ ತಗೊಳ್ತಾರೆ, ಇಲ್ಲ ಅಂದ್ರೆ ಮುಂದಿನ ಸಲ ಘಾಟಿ ಇನ್ನೊಂದು 4 ತಿಂಗಳು 5 ತಿಂಗಳಿದೆ ಅನ್ನೋಗಿಲ್ ತಗೊಳ್ತಾರೆ ಎತ್ಗಳು.
ಹ್ಮ್ ಹ್ಮ್ ಓಕೆ. ಎಷ್ಟು ದಿನಗಳವರೆಗೂ ಇರ್ತೀರಾ ಜಾತ್ರೆನಲ್ಲಿ ಹೋದ್ರೆ ನೀವು?
ಜಾತ್ರೆನಲ್ಲಿ ಹೋದ್ರೆ ಪರ್ಸೆ ಖಾಲಿ ಹೋಗೋವರೆಗೂ ಇರ್ತೀವಿ.
ಓಕೆ.
ಅಂದ್ರೆ ಅಲ್ಲಿ ಅವರು ಜಾತ್ರೆ ಸ್ಟಾರ್ಟ್ ಮಾಡಕ್, ದೇವಸ್ಥಾನದವ್ರ ಜಾತ್ರೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಖಾಲಿ ಮಾಡ್ಬೇಕು ಎತ್ಕೊಳ್ಳೋರು.
ಹಾ Okay okay.
So ಅದರಿಂದ ಇರ್ತೀವಿ, ಒಂದು 5 ದಿನ ಆದ್ರೂ ಇರ್ತೀವಿ.
ಹ್ಮ್ ಓಕೆ. ಸೊ ಹೆಚ್ಚಾಗಿ ಕಡೆಯಲ್ಲಿನ ಎತ್ತುಗಳನ್ನ ಕಟ್ತೀರಾ?
ಹೆಚ್ಚಾಗಿ ಅಂದ್ರೆ ಯಾರು ಈಗ ಅಷ್ಟು ಕಡೆಯಲ್ಲಿ ಎತ್ತುಗಳನ್ನ ಸಾಕಕ್ಕೆ ಇಷ್ಟಪಡಲ್ಲ.
ಯಾಕೆ?
ಯಾಕೆ ಅಂದ್ರೆ ವಯಸ್ಸಾಯ್ತು, ಮೇಂಟೆನೆನ್ಸ್ ಜಾಸ್ತಿ, ಮೇವು ಜಾಸ್ತಿ ತಿಂತವೆ, ಆಮೇಲೆ ಸ್ವಲ್ಪ ಕೆಲವು ಅಗ್ರೆಸಿವ್ ಜಾಸ್ತಿ.
ಹ್ಮ್ ಹ್ಮ್
ಅಂದ್ರೆ ಅವು ಎತ್ಗಳಾದ್ಮೇಲೆ ಕೊಂಬಾಡ್ಸೋದೆಲ್ಲ ಜಾಸ್ತಿ ಮಾಡ್ತವೆ.
ಕಡೆಯಲ್ಲಾದ್ಮೇಲೆ. ಹ್ಮ್ ಓಕೆ. ಹಾ
ಹಾಗಾಗಿ ಜನ ಹೆದರ್ತಾರೆ.
ಹಾ
ಆಮೇಲೆ ಅವಕ್ಕೆ ಏನಾದ್ರು ಆದ್ರೆ ಲಕ್ಷಾನ್ಗಟ್ಲೆ ಹಾಕಿರ್ತಾರೆ, ಅದರಿಂದ ಎಲ್ಲ ಹೆದರ್ತಾರೆ.
ಹಾ ಓಕೆ. ಹಾ, ಸೊ ಹಂಗಾಗಿ ಭಯ ಪಡ್ತಾರೆ. ಈಗ ಎತ್ತುಗಳನ್ನ ಸಾಕೋದ್ ಬಿಟ್ಟು ಬೇರೆ ಏನೇನೆಲ್ಲ ಕೆಲಸ ಮಾಡ್ತೀರಾ ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ವ್ಯವಸಾಯ, ಹೂವು ಬೆಳಿತೀವಿ ನಾವು, ರೋಸ್ ಬೆಳಿತೀವಿ.
ವ್ಯವಸಾಯ. ಓಕೆ. ಹಾ
ಅದು ಬಿಟ್ಟರೆ ಹಸುಗಳಿದಾವೆ, ಕುರಿಗಳಿದಾವೆ,
ಹಾ. ಹ್ಮ್
ಎಲ್ಲ ಕೋಳಿ ಸಾಕಾಣಿಕೆ ಮಾಡ್ತೀವಿ.
ಹ್ಮ್ ಏನ್ ಕೋಳಿ ಸಾಕ್ತೀರಾ?
ನಾಟಿ ಕೋಳಿಗಳಿದಾವೆ.
ನಾಟಿ ಕೋಳಿಗಳೇನಾ? ಈಗ ಇದು ಬೊಬ್ಬೆ ರೋಗನಾ ಇದು?
ಹಾಂ ಹೌದು ಮ್ಯಾಮ್, ಅದು ಬೊಬ್ಬೆ ರೋಗ ಬಂದು ವಾಸಿಯಾಗಿದೆ, ಆ ಮಾರ್ಕ್ಗಳಿನ್ನ ಹೋಗಿಲ್ಲ.
ಹಾ. ಓಕೆ. ಏನ್ ಔಷಧಿ ಕೊಟ್ರಿ ಈಗ ಇದಕ್ಕೆ? ನಾಟಿ ಔಷಧಿನಾ ಇಲ್ಲ ಏನು?
ಇಲ್ಲ, ಡಾಕ್ಟರ್ ಇಂಜೆಕ್ಷನ್ ಮಾಡಿದ್ದಾರೆ, ಆದರೆ ಆ ಮಾರ್ಕ್ಗಳು ಹೋಗಲ್ಲ ಅಂತ ಹೇಳಿದ್ದಾರೆ ಅವರೇ.
ಹಾ. ಓಕೆ. ಹಾ
ಅಂದ್ರೆ ಎತ್ತು ಈ ತರ ಇದ್ದಾಗ, ಇಷ್ಟು ದೊಡ್ಡ ಸೈಜಲ್ಲಿ ಇದ್ದಾಗ ಈ ಮಾರ್ಕ್ಗಳನ್ನ ಯಾರು ನೋಡಲ್ಲ.
ಹಾ ಹಾ.
ಯಾಕೆಂದ್ರೆ ನೀವೇ ನೋಡ್ಬೋದು ಅದೇನ್ ಹೈಟ್ ಇದೆ, ಏನ್ ಸೈಜ್ ಇದೆ ಅಂತ.
ಹೌದೌದು ಹೌದೌದು ಹೌದೌದು. ಹ್ಮ್. ಎಷ್ಟಕ್ಕೆ ತಗೊಂಬಂದಿರೋದು ಎತ್ತುಗಳನ್ನ ನೀವು ಇದನ್ನ?
ಮ್ಯಾಮ್ ಹೇಳಕ್ಕಾಗಲ್ಲ,
ಯಾಕೆ ಹೇಳ್ಬೋದಲ್ಲ, ಅಂದ್ರೆ ಜಾತ್ರೆ ಟೈಮಲ್ಲಿ.
ಬೇಡ ಮ್ಯಾಮ್, ಯಾಕೆ ಜಾತ್ರೆ ಹತ್ರ ಇದೆ.
ಓಕೆ. ಈಗ ರೋಸ್ ಬೆಳಿತೀವಿ ಅಂತ ಹೇಳಿದ್ರಿ, ಕುರಿ ಸಾಕಾಣಿಕೆ ಮಾಡ್ತೀವಿ ಅಂತ ಹೇಳಿದ್ರಿ, ಅದ್ರ ಜೊತೆಗೆ hallikar ಎತ್ತುಗಳನ್ನು ಕೂಡ ಸಾಕ್ತಾ ಇದ್ದೀರಾ.
ಹಾ ಹೌದು ಹೌದು.
ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಬೇರೆ ಯಾರಾದ್ರೂ hallikar ಎತ್ತುಗಳನ್ನ ಸಾಕ್ತಾ ಇದ್ದಾರಾ?
ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರೂ ಇಲ್ಲ.
ಹ್ಮ್.
ರೈತರು ಬ್ಯಾಕ್ಗ್ರೌಂಡಿಂದ ಬಂದಿರೋ ನಾನೊಬ್ನೇ. ನಾವು ಅಪ್ಪ ಆಲ್ಮೋಸ್ಟ್ ಎಲ್ಲ ರೈತರೇ ಇದ್ದಾರೆ, ನಾವು ಅಪ್ಪ ಫ್ರೆಂಡ್ಸ್ ಎಲ್ಲ ತುಂಬ ಜನ.
ಓಕೆ. ಎಲ್ಲಿ ಸ್ಟಡಿ ಮಾಡ್ತಾ ಇರೋದು ನೀವು?
ನಾನಿಲ್ಲೇ ಬೃಂದಾವನ್ ಕಾಲೇಜಲ್ಲಿ.
ಬೃಂದಾವನ್ ಕಾಲೇಜಲ್ಲಿ. ಸೊ ಆದ್ರೂ ಕೂಡ ನಿಮ್ಗೆ hallikar ಎತ್ತುಗಳನ್ನ ಸಾಕ್ಬೇಕು ಅನ್ನೋದ್ರ ಒಲವು ಜಾಸ್ತಿ ಇದೆ.
ಒಲವು ಅಂದ್ರೆ ಅವು ಜೊತೆ ಬೆಳೆದಾಗ ಅವು ತೋರ್ಸೋ ಪ್ರೀತಿಗೆ ನಮ್ಗೆ ಹೊಂದ್ಕೊಳ್ತಾವಲ್ಲ, ಅವು ನಮಗೆ ನಾವು ತೋರ್ಸೋ ಪ್ರೀತಿಗೆ ಅವು ಸ್ಪಂದಿಸೋ ರೀತಿ.
ಹ್ಮ್. ಹಾ ಹಾ. ಹ್ಮ್
ಈಗ ಕೆಲವರು ನಾಯಿ ಸಾಕಾಣಿಕೆ ನಾಯಿ ಸಾಕ್ತಾರೆ ಮನೇಲಿ.
ಹ್ಮ್. ಹೌದು.
ಈಗ ನೀವೇನಕ್ಕೆ ಸಾಕ್ತೀರಾ ಅಂತ ಹೇಳಿದ್ರೆ ಅದರಿಂದ ಏನು ಲಾಭ ಇರಲ್ಲ ಅವರಿಗೆ, ಬಟ್ ಅದಲ್ವಾ ಆಗ ಮೈ ಬರುತ್ತೆ ಓಕೆ.
ಹಾ ಹಾ.
ಆಮೇಲೆ ಎಲ್ಲೂ ಓಡಾಡ್ಸಲ್ವಲ್ಲ ನಾವು, ಜಾಸ್ತಿ ಕೆಲಸ ಮಾಡ್ಸಲ್ಲ, ಮೈ ಹಿಂಗ್ ಹಿಂಗ್ ಆಡಿಸ್ತಾ ಇರ್ತವೆ.
ಓಕೆ. ಹಾ. Okay okay. ಹ್ಮ್.
ಅದ್ರ ಕೊಂಬು ಅಷ್ಟು ಉದ್ದ ಇದೆ, ಸುಮ್ನೆ ಹಿಂಗ್ ಅಂದ್ರೂ ಸಾಕು ಒಳಗಡೆ ಹೊರಟೋಗುತ್ತೆ.
ಕೊಂಬು ಹೊಸ್ದಾಗ್ ಮಾಡ್ಸಿರೋದಾ?
ಇಲ್ಲ ಮ್ಯಾಮ್, ಅವರು ನಾವು ತಂದಾಗ್ಲೇ ಅವರೇ ಮಾಡಿಸಿದ್ರು, ಕೊಂಬು ಲಾಳ ಎಲ್ಲ ಮಾಡಿಸಿದ್ರು, ಕಾಲೆಲ್ಲ ಮಾಡಿಸಿದ್ದಾರೆ, ಲಾಳ ತೆಗ್ಸಿ.
ಹಾ. ಸೊ ಮಾಡ್ಸಕ್ ಹೋಗಿಲ್ಲ ನೀವು ಮತ್ತೆ ಈಗ?
ಇಲ್ಲ ಮಾಡಿಸಿಲ್ಲ ನಾವು.
ಏನ್ ಫುಡ್ ಕೊಡೋದ್ರಿಂದ ಮೈ ಚೆನ್ನಾಗಿ ಬರುತ್ತೆ ಎತ್ತುಗಳಿಗೆ?
ಅಂದ್ರೆ ಮ್ಯಾಮ್ ನಿಮಗೆ ಹೊಸ್ದಾಗಿ ಸಾಕೋರಿಗೆ ಏನು ಅಂದ್ರೆ ಏನು ಗೊತ್ತಿರೋದಿಲ್ಲ, ಹಳಬ್ರ ಹತ್ರ ವಿಚಾರಿಸ್ಬೇಕಾಗುತ್ತೆ ಏನ್ ಕೊಡ್ತೀರಾ ಅಂತ.
ಹ್ಮ್
ಆಮೇಲೆ ಇನ್ನೊಂದೇನು ಅಂದ್ರೆ ನೀವು ಎಲ್ಲದಕ್ಕೂ ಒಂದೇ ತರ ಕೊಡೋದಕ್ಕಾಗಲ್ಲ, ಮೊದಲು ನಾವು ತಗೊಂಬಂದವ್ರು ಏನ್ ಕೊಡ್ತಾ ಇದಾರೆ ಅಂತ ಕೇಳ್ಬೇಕಾಗುತ್ತೆ.
ಹ್ಮ್. ಓಕೆ.
ಒಂದೇ ಸಲ ಫುಡ್ ಚೇಂಜ್ ಮಾಡೋದ್ರಿಂದ ಅವು ತಿನ್ನೋದಿಲ್ಲ ಫುಡ್ನ.
ಹ್ಮ್.
ಸೊ ಅದಕ್ಕೆ ಅವ್ರು ಏನ್ ಕೊಡ್ತಾ ಇದಾರೆ ಅಂತ ನೋಡಿ ಅದೇ ಫುಡ್ನೇ ಕೊಡ್ಬೇಕಾಗುತ್ತೆ ನಾವು ಒಂದ್ ವಾರ.
ಹಾ. ಹ್ಮ್
ಆಮೇಲೆ ಗ್ರಾಜುವಲ್ ಆಗಿ ಕಮ್ಮಿ ಮಾಡಿ ಮಾಡಿ ನಾವೇನ್ ಫುಡ್ ಕೊಡ್ತೀವಿ ಮನೇಲಿ ಅದನ್ನ ಸ್ವಲ್ಪ ಸ್ವಲ್ಪ ಕೊಡೋಕೆ ಸ್ಟಾರ್ಟ್ ಮಾಡಿ ಅವಕ್ಕೆ ರೂಢಿ ಆದ್ಮೇಲೆ ನಮ್ಮ ಫುಡ್ನ ನಾವು ಕೊಡ್ತೀವಿ ಮ್ಯಾಮ್.
ಹ್ಮ್. ಓಕೆ. ನಿಮ್ಮ ತಂದೆಯವ್ರು ಏನು ಮಾಡ್ತಾರೆ?
ನಮ್ಮ ತಂದೆಯವರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಎತ್ಗಳು ಸಾಕದೆ ಅವರು ವ್ಯವಸಾಯ ಕೂಡ ಮಾಡ್ತಾರೆ.
ಓಕೆ. ಅದ್ರ ಜೊತೆಗೆ ವ್ಯವಸಾಯ ಕೂಡ ಮಾಡ್ತಾರೆ. ಈಗ ನೀವು ಎತ್ತೆಗಳನ್ನ ತಗೊಳ್ಬೇಕಂತಂದ್ರೆ ಸುಳಿಗಳನ್ನ ನೋಡ್ತೀರಾ?
ಹಾಂ, ಸುಳಿಗಳನ್ನು ನೋಡ್ತೀವಿ ಮ್ಯಾಮ್,
ಸುಳಿಗಳನ್ನ ನೋಡಿ ಎತ್ತೆಗಳನ್ನ ತಗೊಳ್ತೀರಾ?
ತಗೊಳ್ತೀವಿ.
ಅಂದ್ರೆ ಯಾವ ರೀತಿ ಸುಳಿಗಳನ್ನ ನೋಡ್ತೀರಾ?
ಅಂದ್ರೆ ಸುಳಿಗಳಲ್ಲಿ ತುಂಬಾ ರೀತಿ ಇದೆ.
ಹ್ಮ್ ಹ್ಮ್
ಅದ್ರಲ್ಲಿ ಇಲ್ಲಿ ಈ ಭಾಗದಲ್ಲಿ ಸುಳಿ ಬರಬಾರ್ದು ಅಂತಿದೆ, ಈ ಭಾಗದಲ್ಲಿ, ಆಮೇಲೆ ಇದರಿಂದ ಕೆಳಗಡೆಗೆ ಇಲ್ಲೆಲ್ಲ ಸುಳಿ ಬರ್ಬಾರ್ದು.
ಓಕೆ. ಹ್ಮ್ ಹ್ಮ್
ಆ ಥರ ಸುಳಿ ಇದ್ರೆ ನಾವೇ ಅಂತಲ್ಲ, ಯಾರು ಕಟ್ಟಲ್ಲ.
ಹ್ಮ್ ಹಾಂ,
ಆದ್ರೆ ಏನು ಈ ಕೆಲಸ ಮಾಡೋರೆಲ್ಲ ಕಟ್ಕೊಳ್ತಾರೆ.
ಸುಳಿಗಳು ಶುದ್ಧ ಇರೋಂಥದ್ದನ್ನ ನೋಡಿ ನೀವು ತಗೊಳ್ತೀರಾ?
ನಮ್ಮ ಮನೇಲಿ ಇದಾವೆ ಅಂದ್ರೆ ಸುಳಿ ನೋಡಿ ಶುದ್ಧ ಇರೋಂಥ ಎತ್ಗಳನ್ನೇ ನಮ್ಮ ಮನೇಲಿ ಕಟ್ಟೋದು.
ಹ್ಮ್ ಓಕೆ. ಸಾಮಾನ್ಯವಾಗಿ ಕೆಲವರು ಸುಳಿಗಳನ್ನ ನೋಡ್ತಾರೆ, ಕೆಲವರು ನೋಡೋದಿಲ್ಲ, ಹಾಗೆ ತಗೊಳ್ತಾರಲ್ಲ.
ಹಾ ಹಾ ಈ ಕೆಲ್ಸಕ್ಕೆ ಯಾರು ತಗೊಳ್ತಾರೆ ಕೆಲಸ ಮಾಡ್ಸೋದಕ್ಕೆ ಅಂತ ಅವ್ರು ನೋಡೋದಿಲ್ಲ, ಕಮ್ಮಿ ಹಾ ನೋಡ್ತೀವಿ,
ಹ್ಮ್ ಶೋಕಿ ಎತ್ತುಗಳನ್ನ ಸಾಕೋರು ಸುಳಿಗಳನ್ನ ನೋಡ್ತೀರಾ? ಹ್ಮ್. ಸೊ ಯಾವುದೇ ಎತ್ತುಗಳನ್ನ ತಗೊಳ್ಬೇಕಾದ್ರೂ ಕೂಡ ನೀವು ಸುಳಿ ಚೆನ್ನಾಗಿದ್ರೆ ಮಾತ್ರ, ಶುದ್ಧವಾಗಿದ್ರೆ ಮಾತ್ರ ತಗೊಳ್ಳೋದು.
ಶುದ್ಧವಾಗಿದ್ರೆ ಮಾತ್ರ ತಗೊಳ್ಳೋದು.
ಯಾವ ಭಾಗದಲ್ಲಿ ಹೆಚ್ಚಾಗಿ ಎತ್ತುಗಳನ್ನ ತಗೊಳ್ತೀರಾ? ಯಾವ ಭಾಗದಲ್ಲಿ ಎತ್ತುಗಳು ಚೆನ್ನಾಗಿರುತ್ತೆ ಯೂಶಲಿ?
ಯೂಶಲಿ ಅಂದ್ರೆ ಮ್ಯಾಮ್, ನಾವು ಚೆನ್ನಾಗಿದೆ ಅನ್ನೋದಕ್ಕಿಂತ ಚೆನ್ನಾಗಿರೋ ಎತ್ಗಳನ್ನ ತಗೊಂಬಂದು ಅವನ್ನ ಚೆನ್ನಾಗಿ ಮಾಡೋದಲ್ಲ.
ಓಕೆ.
ಈಗ ರೈತರ ಹತ್ರ ಈಗ ಮಂಡ್ಯ ಕಡೆ ಆ ಕಡೆ ಎಲ್ಲ ತುಂಬಾ ಅವರು ಏನು ಕಬ್ಬಿನ ಗದ್ದೆಯಿಂದ ಕಬ್ಬು ಇಲ್ಲೆಲ್ಲ ಗಾಡಿಗಳು ಹೋಗೋದಿಲ್ಲ.
ತುಂಬಾ ದೊಡ್ಡ ದೊಡ್ಡ ಎತ್ತು.
ಸೊ ಎತ್ಗಳಿಂದ ಎತ್ಗಳ ಗಾಡಿಲೇ ತಗೊಂಬರ್ಬೇಕು ಅವನ್ನೆಲ್ಲ.
ಹಾ, ಹೌದು. ಹ್ಮ್
ಸೊ ಆ ಕಡೆ ಎಲ್ಲ ಯೂಸ್ ಮಾಡಿ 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 ನೀವು ಈಗ ನೋಡಿದ್ರೆ ಲೆಕ್ಕ ಹಾಕ್ಬೋದು ಮೂಳೆಗಳನ್ನ ಎಷ್ಟಿದೆ ಅಂತ, ಹಂಗಾಗೋಗಿರ್ತವೆ.
ಹ್ಮ್ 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 ಓಕೆ ಓಕೆ ಹಾಂ,
ಸೊ ಅಂತ ಎತ್ಗಳನ್ನ ತಗೊಂಬಂದು ನಾವು ರೆಡಿ ಮಾಡ್ತೀವಿ 2 ತಿಂಗಳು 3 ತಿಂಗಳು.
ಮಾಡ್ತೀರಾ? ಹ್ಮ್
ಮತ್ತೆ ಆ ಕಡೆಯಿಂದನೇ ಜನ ಬರ್ತಾರೆ ತಗೊಂಡೋಗೋದಕ್ಕೆ.
ತಗೊಂಡೋಗೋದಕ್ಕೆ.
ಹಾ
ಮತ್ತೆ ತಗೊಂಡೋಗಿ ಅವರು ಮತ್ತೆ ಸಾಕ್ತಾರ, ಮಾರ್ತಾರ, ಹೇಗೆ?
ಇಲ್ಲ, ಮತ್ತೆ ಅವ್ರ ಕೆಲ್ಸಕ್ಕೆ ಅವ್ರ ಕೆಲ್ಸಗಳಿಗೆ ತಗೊಂಡೋಗೋದು ಇಲ್ಲಿಂದ.
ಕೆಲ್ಸಕ್ಕೆ ತಗೊಂಡೋಗ್ತಾರೆ, ಈ ಕಡೆನೇ ತಗೊಂಡೋಗ್ತಾರೆ ಚೆನ್ನಾಗಿ ಸಾಕಿದ್ದಾದ್ಮೇಲೆ.
ಏಕೆ ಅಂದ್ರೆ
ಹ್ಮ್. ಸೊ ಈಗ ನೀವು ಸಾಕ್ತಾ ಇರೋದನ್ನ ನೋಡಿ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇನ್ಸ್ಪೈರ್ ಆಗಿ ಇಲ್ಲ ನಾವು hallikar ಎತ್ತುಗಳನ್ನ ಸಾಕ್ಬೇಕು ಅಂತ ಯಾರಾದ್ರೂ ಸಾಕ್ತಾ ಇದ್ದಾರಾ?
ತುಂಬಾ ಜನ ಇನ್ಸ್ಪೈರ್ ಆಗಿದ್ದಾರೆ, ತುಂಬಾ ಜನ ಬರ್ತಾರೆ.
ಓಕೆ. ಹ್ಮ್
ಆ ಏನು ಆ ಒಂದು ಈಗ ಇತ್ತೀಚೆಗೆ ಒಂದು 2 ಇಯರ್ಸ್ ಇಂದ ಕ್ರೇಜ್ ಕ್ರಿಯೇಟ್ ಆಗಿದೆ, ಅದಂತೂ ಸುಳ್ಳಲ್ಲ
ಹೌದು. ಹ್ಮ್. ಯಾರಿಂದ ಕ್ರಿಯೇಟ್ ಆಗಿದೆ ಅಂತ ಅನ್ಸುತ್ತೆ ನಿಮ್ಗೆ ಈಗ?
ಮ್ಯಾಮ್. ಈಗ ಎಲ್ಲರೂ ಹೇಳ್ತಾರೆ ಒಬ್ರಿಂದ.
ಅಂದ್ರೆ ಈಗ ಮುಂಚೆ ಏನಂತಂದ್ರೆ hallikar ಎತ್ತುಗಳು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ.
ಹಾ
ಅಂದ್ರೆ hallikar ಅನ್ನುವಂಥ ಪದ ಕೂಡ ಯಾರ ಬಾಯಿನಲ್ಲೂ ಅಷ್ಟು ಫ್ಲೂಯೆನ್ಸಿಯಾಗಿ ಬರ್ತಿರ್ಲಿಲ್ಲ. ಅಂದ್ರೆ ಎತ್ತುಗಳು ಅನ್ನೋದು ಗೊತ್ತಿತ್ತು, ಕೆಲ್ಸಕ್ಕೆಲ್ಲ ಯೂಸ್ ಮಾಡ್ತಿದ್ರು ಸಾಮಾನ್ಯವಾಗಿ ಎತ್ತುಗಳು ಅನ್ನೋದು ಗೊತ್ತಿತ್ತು. ಬಟ್ ಈ ನಡುವೆ ಒಂದು ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಆಗಿದೆ, hallikar ಎತ್ತುಗಳು ಅಂತ ಒಂದು ಕ್ರೇಜ್ ಕೂಡ ಕ್ರಿಯೇಟ್ ಆಗಿದೆ. ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಹೇಗ್ ಸಾಧ್ಯ ಆಯ್ತು ಅಂತ ಹೇಳಿದ್ರೆ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಬ್ಬ ವ್ಯಕ್ತಿಯಿಂದ ಆಗಿದೆ ಅಥವಾ ಏನು ಒಬ್ರಿಂದ ಆಗಿದೆ ಅಂತ ಹೇಳ್ಕೊಳ್ಳೋದು ಸುಳ್ಳು ಅಥವಾ ತಪ್ಪು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹೌದು. ಹ್ಮ್
ಏಕೆ ಅಂದ್ರೆ ಒಬ್ರಿಂದ ಅಂತಲ್ಲ, ನಮ್ಮ ತಂದೆಯವ್ರು ನೀವು ನೋಡ್ಬೋದು 12 ವರ್ಷದಿಂದನೂ ಕಟ್ತಿದ್ದಾರೆ.
ಹ್ಮ್
ಈಗ ಯಾರೇ ಎತ್ಗಳು ಕಟ್ಟೋರಿದ್ರು ನಮ್ಮ ಅಪ್ಪ ಅವ್ರ ಹೆಸರು ಯಡಿಯೂರು ನಾರಾಯಣ ಸ್ವಾಮಿ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತೇ ಇರುತ್ತೆ.
ಹ್ಮ್ ಗೊತ್ತೇ ಇರುತ್ತೆ. ಓಕೆ.
ಸೊ ಆ ಥರ ಅಂದ್ರೆ ಎಲ್ಲರೂ ಕಟ್ತಾರೆ.
ಹ್ಮ್ ಹಾ.
ಸೋಷಿಯಲ್ ಮೀಡಿಯಾಯಿಂದ ಯಾರೋ ಫೇಮಸ್ ಆಗಿದ್ದಾರೆ,
ಹ್ಮ್. ಸೋಷಿಯಲ್ ಮೀಡಿಯಾದ ಜನ ತುಂಬಾ ಇನ್ಫ್ಲೂಯೆನ್ಸ್ ಆದ್ರು ಅಂತ ಹೇಳ್ತಾರೆ.
ಇನ್ಫ್ಲೂಯೆನ್ಸ್ ಆಗಿದ್ದಾರೆ. ಮತ್ತೇನು ಓಕೆ ಈ ತರ ಒಂದು ದೇಸಿ ತಳಿ ಇದೆ ಅಂತ ಹೇಳಿ ಅರಿವು ಮೂಟಿದೆ, ಅದು ಒಳ್ಳೆ ವಿಷಯನೇ, ಖುಷಿ ಪಡ್ತೀವಿ.
ಹ್ಮ್ ಹೌದು. ಸೊ ಒಂದು ಜನರಲ್ಲಿ ಅವೇರ್ನೆಸ್ ಬಂದಿರೋದು, ನಮ್ಮ ಒಂದು ದೇಸಿ ತಳಿಯ ಬಗ್ಗೆ ಜನರಲ್ಲಿ ಒಂದು ಜಾಗೃತಿ ಮೂಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ತುಂಬಾ ಒಳ್ಳೆ ವಿಷಯ. ಆದ್ರೆ ಏನು
ಹ್ಮ್
ಅದು ಜಾಗೃತಿ ಮೂಡೋದ್ರಿಂದ ಏನು, ನೀವು ನೋಡ್ತೀರಾ, ಖುಷಿ ಪಡ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಲೈಕ್ ಮಾಡ್ತೀರಾ, ಸುಮ್ಮನೆ ಆಗ್ತೀರಾ.
ಹ್ಮ್ ಹ್ಮ್ ಹ್ಮ್
ನಮಗೆ ಮೇಯ್ನ್ ಆಗಿ ಮುಖ್ಯವಾಗಿ ಏನು ಬೇಕಾಗಿರೋದು ಅಂದ್ರೆ ಸರ್ಕಾರದಿಂದ ಏನಾದರೂ ಪ್ರೋತ್ಸಾಹ ಬೇಕು.
ಹೌದು.
ಈ ಕಾಂಪಿಟೇಷನ್ಗಳನ್ನ ಏನು ಒಂದು ಕ್ಲೀನ್ ಅಂಡ್ ಕ್ಲಿಯರ್ ವೇಲಿ ತಗೊಂಡೋಗ್ಬೇಕು.
ಹ್ಮ್ ಓಕೆ.
ಮತ್ತೆ ಅಂದ್ರೆ ಏನು ಬರಬೇಕು, ಅಲ್ಲಿನ MLAಗಳು ಯಾರು ಇರ್ತಾರೆ, MPಗಳು ಯಾರು ಇರ್ತಾರೆ, ಬನ್ನಿ ಜಾತ್ರೆಗಳಾದಾಗ ನೋಡಿ, ಅವಾಗ ನಮಗೂ ಒಂದು ಪ್ರೋತ್ಸಾಹ ಸಿಗುತ್ತೆ.
ಹ್ಮ್ ಹ್ಮ್ ಯೂಶಲಿ ಹೇಳಿ ಹೇಳಿ.
ನೀವು ಧನ ಸಹಾಯ ಮಾಡಿ ಅಂತ ಯಾರು ಕೇಳೋದಿಲ್ಲ.
ಓಕೆ
ನಮ್ಮ ಮನೇಲಿ ಇರೋ ಒಡವೆನ್ ಬೇಕಾದ್ರೂ ಮಾರಿ ಸಾಕ್ತೀವಿ ಎತ್ತುಗಳನ್ನ, ಧನ ಸಹಾಯ ಯಾರು ಕೇಳೋದಿಲ್ಲ.
ಓಕೆ
ಪ್ರೋತ್ಸಾಹ ಮಾಡಿ, ರೈತರನ್ನ ಖುಷಿಯಾಗಿ ಇಟ್ಕೊಳ್ಳಿ.
ಓಕೆ. ಸರ್ಕಾರದಿಂದ ಏನು ಅಂತಂದ್ರೆ ಈಗ ಜರ್ಸಿ ಹಸುಗಳಿಗೆಲ್ಲ ಸಬ್ಸಿಡಿ ಎಲ್ಲ ಕೊಡ್ತಾರೆ. ಬಟ್ ನಮ್ಮ ದೇಸಿ ತಳಿಯಾಗಿರುವಂತಹ hallikar ಎತ್ತುಗಳಿಗೆ ಯಾವುದೇ ರೀತಿಯಾದಂತಹ ಸಬ್ಸಿಡಿ ಇಲ್ಲ. ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಅನುದಾನಗಳನ್ನು ಕೂಡ ಕೊಡೋದಿಲ್ಲ. ಇದಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಜರ್ಸಿ ಹಸುಗಳು ನಿಮಗೆ ಏನು ಜರ್ಸಿ ಹಸು ಇದು ತಗೊಳ್ಳೋ, ಈ ಎತ್ಗಳು ತಗೊಳ್ಳೋ, ಒಂದ್ ಎತ್ಗಳು ತಗೊಳ್ಳೋ ದುಡ್ಡಲ್ಲಿ ನೀವು 10 ಜರ್ಸಿ ಹಸುಗಳು ತಗೊಳ್ಬೋದು, ಸರಿನಾ?
ಹ್ಮ್ ಹೌದು.
ಆದ್ರೆ ಏನು ನೀವು ಅವಕ್ಕೆಲ್ಲ ಸಬ್ಸಿಡಿ ಕೊಡ್ತೀರಾ, ಇನ್ಶೂರೆನ್ಸ್ ಕೊಡ್ತೀರಾ, ಅವಕ್ಕೇನಾದ್ರೂ ಆದ್ರೆ ಏನು ದುಡ್ಡು ಕೊಡ್ತೀರಾ.
ಹ್ಮ್
ನಮ್ಮ ಎತ್ಗಳಿಗೆ ಏನಾದ್ರೂ ಆದ್ರೆ ಯಾರ ಜವಾಬ್ದಾರಿ?
ಹ್ಮ್
ಅದು ನಮ್ಮ ಮೇಲೆ ಬರುತ್ತೆ.
ಓಕೆ.
ಆದ್ರಿಂದನೇ ನಾನು ನಿಮಗೆ ಹೇಳಿದ್ದು ಕಡೆಯಲ್ಲಿ ಎತ್ಗಳನ್ನ ಯಾಕೆ
ಅಲ್ಲ, ಈಗ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಒಂದು ಅನುದಾನಗಳು hallikar ಎತ್ತುಗಳಿಗೆ ಕೊಡ್ತಾ ಇಲ್ಲ ಅಲ್ವಾ?
hallikar ಎತ್ಗಳಿಗೆ ಅಂತ ಇದುವರೆಗೂ ಯಾವುದೇ ಬಂದಿಲ್ಲ.
ಯಾವುದೇ ಇಲ್ಲ.
ಇಲ್ಲ,
ಇದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಆಕ್ಚುಲಿ ಏನಂದ್ರೆ ಇದು ನಮ್ಮ ದೇಸಿ ತಳಿ ಅಲ್ವಾ? ಈಗ ಈ ಒಂದು ತಳಿಗೂ ಕೂಡ ಒಂದು ಸರ್ಕಾರದ ಕಡೆಯಿಂದ ಸಬ್ಸಿಡಿ ಆಗ್ಲಿ ಯಾವ್ದಾದ್ರು ಒಂದು ಸಹಾಯ ರೀತಿ ಆಗ್ಬೇಕಾಗತ್ತೆ. ಈಗ ಯಾಕೆಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಜನ ಎತ್ತುಗಳನ್ನ ತಗೊಂಡಿರ್ತಾರೆ. ಈಗ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಯೋಜನೆಗಳು ಇಲ್ಲ ಅಂತಂದ್ರೆ ಏನಾದ್ರೂ ಒಂದು ಪಕ್ಷದಲ್ಲಿ ಎತ್ತುಗಳಿಗೆ ಏನಾದ್ರೂ ಆದ್ರೆ ಅಷ್ಟೊಂದು ಲಕ್ಷಾಂತರ ರೂಪಾಯಿ ಹಾಕಿ ದುಡ್ಡನ್ನ ಹಾಕಿ ಎತ್ತುಗಳನ್ನ ತಂದಿರ್ತಾರೆ. ಈಗ ಶ್ರೀಮಂತರಾಗಿರೋರು ಪರವಾಗಿಲ್ಲ, ಹೋಗಿ ಇನ್ನೊಂದ್ ಜೊತೆ ಎತ್ತುಗಳನ್ನ ತಗೊಂಡ್ ಬರ್ತಾರೆ, ಆ ಕೆಪಾಸಿಟಿ ಅವ್ರಿಗಿರುತ್ತೆ. ಬಟ್ ತುಂಬಾ ಬಡವ್ರಿಗೆ ಏನಾಗುತ್ತೆ ಅಂದ್ರೆ ಅದನ್ನೇ ನಂಬಿರ್ತಾರೆ ಅವರು. ಆಗ ಆ ಎತ್ತುಗಳಿಗೆ ಏನಾದ್ರೂ ಆದ್ರೆ ಅವರ ಒಂದು ಜೀವನನೇ ತುಂಬಾ ಕಷ್ಟಕ್ಕೆ ಹೋಗ್ಬಿಡತ್ತೆ. ಸೊ ಈಗ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಜರ್ಸಿ ತಳಿಗಳಿಗೆ ಈಗ ಯಾವ ರೀತಿ ಸಬ್ಸಿಡಿ ಕೊಡ್ತಾ ಇದ್ರೆ, ಇನ್ಶೂರೆನ್ಸ್ ಕೊಡ್ತಾ ಇದೆಯಾ, ಅದೇ ತರ hallikar ಹಸುಗಳಿಗೆ, ಹಸುಗಳು ಸಾಕೋರಿಗೆ ಅವರಿಗೆ ಪ್ರೋತ್ಸಾಹ ಮಾಡಿ, ನೀವು ಅವರಿಗೂ ಸಬ್ಸಿಡಿಗಳು ಕೊಡಿ.
ಹ್ಮ್ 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 ಓಕೆ.
ಆಮೇಲೆ ಹಾಲಿನ ದರ ಹೆಚ್ಚು ಮಾಡಿ ಉಟ್ಕೊಳ್ತಾರೆ.
ಆಗ ಇನ್ನೊಂದಷ್ಟು ಜನ ರೈತರು ಉಟ್ಕೊಳ್ತಾರೆ. ಹ್ಮ್
ಆಮೇಲೆ ಏನು ಅಂದ್ರೆ ನೀವು ಬೇರೆ ಕಡೆಯಿಂದ ಗೀರ್ ಹಸುಗಳು ತರ್ತೀರಾ, ಸಾಹಿವಾಲ್ ಹಸುಗಳು ತರ್ತೀರಾ, ನಮ್ಮಲ್ಲೇ ಇದಾವೆ, ನಮ್ಮಲ್ಲೇ ಇದಾವೆ.
ಹ್ಮ್ ಹ್ಮ್ ಹೌದು
ಈ ನೋಡ್ಬೋದು ನೀವು, ಏನು ಅದ್ರ ಹಾಲು ಕುಡ್ದು ಹೆಂಗ್ ಬೆಳೆದಿದಾವೆ ಅಂತ. ಇವು ಗೀರ್ ಹಸುಗಳು ಇದ್ರಲ್ಲಿ ಅರ್ಧ ಇರೋದಿಲ್ಲ.
ಹೌದೌದೌದು. ಹ್ಮ್ ಹೌದು. ಹ್ಮ್ ಹಾ ಹಾ
ಇಲ್ಲಿಗೆ ತಗೊಂಬರೋದು ಅವರು, ಅಲ್ಲಿರ್ತವೆ, ಅಲ್ಲಿನ ಕ್ಲೈಮೇಟಿಗೆ ಅವಕ್ಕೆ ಹೊಂದ್ಕೊಳ್ತವೆ, ಆ ಥರ ಬೆಳಿತವೆ.
ಹಾ
ಆದ್ರೆ ಇಲ್ಲಿಗೆ ಬಂದ್ಮೇಲೆ ಈ ಥರ ಬೆಳೆಯೋದಿಲ್ಲ ಅವು.
ಹೌದು. ಹ್ಮ್
ಸೊ ಇಲ್ಲಿನ ಕ್ಲೈಮೇಟಿಗೆ ನಾವೇನು ತಗೊಳ್ಬೇಕು ಅದನ್ನೇ ತಗೊಳ್ಬೇಕು.
ಹ್ಮ್
ಅದಕ್ಕೆ ಇದನ್ನು ಪ್ರೋತ್ಸಾಹ ಮಾಡಿ. ನೀವು ಅವನ್ನೆಲ್ಲ ಸಾಕ್ತೀರಾ, ಇವಕ್ಕೂ ಪ್ರೋತ್ಸಾಹ ಕೊಡಿ.
ಹೌದು. ಅಲ್ಲ, ಇದಕ್ಕೆ ಹಾಲು ಕೊಡ್ಬೇಕಂದ್ರೆ ಯಾವ ಹಸುವಿನ ಹಾಲನ್ನ ಕೊಡ್ತೀರಾ?
ಈಗ ಸದ್ಯಕ್ಕೆ ನಮ್ಮ ಮನೇಲಿ ನಾಟಿ ಹಸು ಇದೆ, ನಾಟಿ ಹಸುವಿನ ಹಾಲೇ ಕೊಡ್ತೀವಿ.
ಹ್ಮ್ ಹ್ಮ್ ಸೊ ಎಷ್ಟು ಲೀಟ್ರ್ ಕೊಡ್ತೀರಾ ಡೈಲಿ?
ಕೊಡ್ಬೋದು ಮ್ಯಾಮ್. ಈಗ ಸದ್ಯಕ್ಕೆ ಬೆಣ್ಣೆ ಕೊಡ್ತಾ ಇರೋದ್ರಿಂದ ಹಾಲು ಕೊಡ್ತಾ ಇಲ್ಲ, ಎರಡು ಜೊತೆಲಿ ಕೊಡಬಾರ್ದು.
ಕೊಡ್ತಾ ಇಲ್ಲ. ಸೊ ಜಾತ್ರೆ ಟೈಮ್ ಆಗಿರೋದ್ರಿಂದ ಬೆಣ್ಣೆ ಕೊಡ್ತೀರಾ?
ಬೆಣ್ಣೆ ಕೊಡ್ತಾ ಇದೀವಿ.
ಬೆಣ್ಣೆ ಏನಾದ್ರು ಡೈರೆಕ್ಟ್ ಕೊಡ್ತೀರಾ ಇಲ್ಲ ಏನಾದ್ರು ಮಿಕ್ಸ್ ಮಾಡಿ ಕೊಡ್ತೀರಾ, ರವೆ ಆ ಥರ ಏನಾದ್ರು?
ಇವಕ್ಕೆ ಮ್ಯಾಮ್ ನಮ್ಮ ಮನೆಗೆ ಬಂದಿರೋದ್ರಿಂದ ರೂಢಿ ಆಗಿದ್ದಾವೆ ಇದಕ್ಕೆ. ನಿಮ್ಮ ಮನೇಲಿ ನೀವು ಕೊಡೋಕೆ ಹೋದ್ರೆ ಅವು ತಿನ್ನೋದಿಲ್ಲ, ನಮ್ಮ ಮನೇಲಿ ರೂಢಿ ಆಗಿದ್ದಾವೆ, ಅದಕ್ಕೆ ತಿಂತವೆ.
ಓಕೆ ಓಕೆ
ನಾನು ಹೇಳಿದೀನಿ ಅಂತೇಳಿ ಕೊಡೋಕೆ ಹೋದ್ರೆ ಅವು ತಿನ್ನೋದಿಲ್ಲ. ಸೊ ಸಣ್ಣ ಸಣ್ಣದಾಗಿ ರೂಢಿ ಮಾಡಿಸಿದ್ರೆ ತಿಂತವೆ.
ಓಕೆ. ಈಗ ನೀವು ಕಾಲೇಜ್ಗೆ ಹೋಗ್ತೀರಾ, ಸೊ ಕಾಲೇಜಿಂದ ಬಂದು ಎತ್ತುಗಳನ್ನ ನೋಡ್ಕೊಳ್ತೀರಾ ಹೇಗೆ?
ಹಾಂ, ಕಾಲೇಜಿಂದ ಬಂದು ಅಂತಲ್ಲ, ನೋಡ್ಕೊಳ್ತೀವಿ.
ಸರ್ ಒಂದು ನಿಮಿಷ.
ನನಗೆ ಫ್ರೀ ಟೈಮ್ ಇದ್ದಾಗ ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಇಷ್ಟಪಡ್ತೀರಾ? ಸೊ ಇದಕ್ಕೆ ನೋಡ್ಕೊಳ್ಳೋದು, ಸ್ನಾನ ಮಾಡಿಸೋದಾಗಿರ್ಬೋದು, ವಾಕಿಂಗ್ ಮಾಡ್ಸೋದೆಲ್ಲ ಆಗಿರ್ಬೋದು, ಯಾರು ಮಾಡ್ತಾರೆ ಹೆಚ್ಚಾಗಿ, ನೀವೇನಾ?
ತುಂಬ ನಾವು ಅಪ್ಪನೇ ಮಾಡೋದು.
ಹೌದಾ?
ಅವರಿಗೆ ಎತ್ಗಳು ಮನೇಲಿದೆ ಅಂದರೆ ನಿದ್ದೆ ಬರೋದಿಲ್ಲ.
ಹ್ಮ್ ಹ್ಮ್
ರಾತ್ರಿ 2 ಗಂಟೆಗೆ ಒಂದ್ಸಲಿ, 4 ಗಂಟೆಗೆ ಒಂದ್ಸಲಿ ಎದ್ದು ಬಂದು ಅವ್ನು ಚೆಕ್ ಮಾಡೋದು, ಏನು ಮಾಡ್ತಿದ್ದಾವೆ, ಮಲಗಿದಾವ, ಏನಾಗಿದ್ದಾವೆ ಅಂತ.
ಹೌದಾ? ಓಕೆ. ಹಾ.
ಮತ್ತೆ 5 ಗಂಟೆಗೆ ಎದ್ದೊಳ್ತಾರೆ ಹೋಗಿ ಫೀಡ್ ಕೊಡೋದಕ್ಕೆ.
ಹ್ಮ್
ಆ ಥರ ಅವ್ರು ಚೆಕ್ ಮಾಡ್ತಾರೆ ಜಾಸ್ತಿ. ಅದಾದ್ಮೇಲೆ ಎದ್ದ ಮೇಲೆ ಏನಾದರೂ ತೊಳೆಯೋದಿದ್ರೆ ನಾನು ತೊಳಿತೀನಿ.
ಹಾ. ಓಕೆ.
ಕಾಲೇಜಿಗೆ ಹೋಗೋದಿಲ್ಲ ಅಂದರೆ ಅಥವಾ ಹೋಗೋದಿನ ಲೇಟ್ ಆಗಿದ್ರೆ ಎಲ್ಲ ಹೆಲ್ಪ್ ಮಾಡ್ತೀನಿ.
ಹ್ಮ್. ಸೊ ಮನೆ ಮಕ್ಕಳ ಥರ ನೋಡ್ಕೊಳ್ತೀರಾ ಎತ್ತುಗಳನ್ನ, ಇನ್ನೂ ಹೆಚ್ಚಾಗೆ ನೋಡ್ಕೊಳ್ತೀರಾ ಅಂತ ಅನ್ಸುತ್ತೆ.
ಹೌದು ಮ್ಯಾಮ್. ನಮ್ಮ ಮನೇಲಿ ಹೇಳ್ಬೇಕಾದ್ರೆ ನನಗಿಂತ ಹೆಚ್ಚಾಗೆ ನೋಡ್ಕೊಳ್ತಾರೆ ಇದನ್ನ.
ನೋಡ್ಕೊಳ್ತಾರೆ. ಸೊ ಖಂಡಿತವಾಗ್ಲು. ಈಗ ಒಂದ್ ಜೊತೆ ಎತ್ತುಗಳನ್ನ ತಂದಿರ್ತೀರಾ, ಪ್ರೀತಿಯಿಂದ ಸಾಕಿರ್ತೀರಾ ಎತ್ತುಗಳನ್ನ. ಈಗ ಅದನ್ನ ಮಾರಿದಾಗ ಹೇಗ್ ಅನ್ಸುತ್ತೆ ನಿಮಗೆ?
ಕೊಡ್ಬೇಕಾದ್ರೆ ನಮಿಗೂ ಬೇಜಾರಾಗುತ್ತೆ, ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಬೇಜಾರಾಗತ್ತಾ? ಹಾ.
ಇನ್ನೊಂದ್ಸಲಿ ಬರ್ತವೆ ಎತ್ಕೊಳ್ಳು ಬೇರೆ.
ಈಗ ಎತ್ತುಗಳಿಗೆ ಹುಷಾರಿಲ್ಲ ಅಂತಂದ್ರೆ ಸಾಮಾನ್ಯವಾಗಿ ನಾಟಿ ಔಷಧಿ ಕೊಡಿಸ್ತೀರಾ ಇಲ್ಲ ಇಂಗ್ಲಿಷ್ ಮೆಡಿಸನ್ ಕೊಡಿಸ್ತೀರಾ, ಯಾವ ರೀತಿ?
ಮ್ಯಾಮ್, ನಾವು ನಾಟಿ ಔಷಧಿ ಅಂದ್ರೆ ನಾಟಿ ಔಷಧಿನೇ ಸೂಕ್ತ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್.
ಆದ್ರೆ ಏನು ಅಂದ್ರೆ ಅದು ತುಂಬಾ ಟೈಮ್ ತಗೊಳುತ್ತೆ, ಎಲ್ರಿಗೂ ಗೊತ್ತಿರ್ಬೋದು ಅದು.
ಓಕೆ. ಹಾ
ಬಟ್ ಆದ್ರೆ ಏನು, ನಾವು ನಾಟಿ ಔಷಧಿ ಕೊಡಿಸ್ತೀವಿ.
ಹಾ.
ಕೆಲವೆಲ್ಲ ಸಣ್ಣ ಸಣ್ಣ ಕಾಯಿಲೆಗಳೇನಾದ್ರೂ ಬೇದಿ ಹೊಡಿತಾ ಇದ್ರೆ, ಏನಾದ್ರೂ ಒಂದೆರಡು ಸೊಪ್ಪು ತಿನ್ಸಿದ್ರೆ ಅದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಯಾವಾಗ ಕಮ್ಮಿ ಆಗೋದಿಲ್ವೋ, ಏಕೆಂದ್ರೆ ದೊಡ್ಡ ಎತ್ಗಳು ನಮಿಗೂ ಭಯ ಆಗುತ್ತೆ.
ಹ್ಮ್. ಹಾ.
ಸೊ ಆಗ್ಲೇ ಡಾಕ್ಟರ್ನ ಕರ್ಸ್ಲೇಬೇಕಾಗುತ್ತೆ.
ಹೌದಾ? ಓಕೆ. hallilife ಚೆನ್ನಾಗಿದೆ ಅಂತ ಅನ್ಸುತ್ತಾ, ಸಿಟಿ ಲೈಫ್ ಚೆನ್ನಾಗಿದೆ ಅಂತ ಅನ್ಸುತ್ತಾ, ಹೇಗ್ ಅನ್ಸುತ್ತೆ?
ನಮಗೆ ಇದುವರೆಗೂ ಸಿಟಿ ಲೈಫ್ ಚೆನ್ನಾಗಿದೆ ಅಂತ ಯಾವತ್ತೂ ಅನ್ಸಿಲ್ಲ.
ಅನ್ಸಿಲ್ಲ. ಪೊಲ್ಯೂಷನ್ ಜಾಸ್ತಿ ಇರುತ್ತೆ, ಇಲ್ಲಿ ಪೀಸ್ಫುಲ್ ಆಗಿರುತ್ತೆ.
ಪೀಸ್ಫುಲ್ ಆಗಿರುತ್ತೆ.
ಸೊ ನಿಮ್ದು ಮನೆ ಒಂಥರ ಚೆನ್ನಾಗಿದೆ, ಸುತ್ತ ತೋಟ ಇದೆ ಅಂಡ್ ಮಧ್ಯದಲ್ಲಿ ಮನೆ ಕಟ್ಕೊಂಡಿದ್ರೆ, ತೋಟದಲ್ಲೇ ಕಟ್ಟಿರೋದಲ್ವಾ ಮನೆ?
ಹಾ,
ದೇವಸ್ಥಾನ ಕೂಡ ಕಟ್ಟಿದ್ದೀರಾ, ತುಂಬಾ ಚೆನ್ನಾಗಿದೆ ಎನ್ವೈರ್ಮೆಂಟ್ ಇಲ್ಲೆಲ್ಲಾನು ಕೂಡ.
ಹೌದು.
ಹಾಗೆ ಎತ್ತುಗಳನ್ನ ವಾಕಿಂಗ್ ಮಾಡೋದಕ್ಕೂ ಕೂಡ ಜಾಗ ಚೆನ್ನಾಗಿದೆ. ತುಂಬಾ ಹೆಚ್ಚಾಗಿ ಏನ್ ಬೆಳಿತೀರಾ ನೀವು ಜಾಸ್ತಿ?
ನಾವು ತುಂಬಾ ಬೆಳೆಯೋದು ರೋಸ್ ಮ್ಯಾಮ್.
ರೋಸ್ ಬೆಳಿತೀರಾ.
ಹಾ,
ಲಾಭದಾಯಕವಾಗಿದೆಯಾ?
ಲಾಭದಾಯಕ ಅಂದ್ರೆ ಅದೇ ಹಬ್ಬ ಬಂದಾಗ ರೇಟ್ ಇರುತ್ತೆ, ಇಲ್ಲದೆ ಇದ್ದಾಗ ಕೇಳೋರು ಇರಲ್ಲ, ಎಸಿತಾರೆ.
ಹ್ಮ್. ಓಕೆ. ಹಾ.
ಸೊ ಈಗ ಹಳ್ಳಿಕಾರ್ನ ಒಂದು ಸಂತತಿಯನ್ನ ಹೆಚ್ಚು ಹೆಚ್ಚು ಮಾಡಬೇಕು. ಇದು ನಮ್ಮ ದೇಸಿ ತಳಿ ಅಲ್ಲ, ಇದು ನಮ್ಮ ದೇಸಿ ತಳಿ ಅಲ್ವಾ? ಸೊ hallikar ಎತ್ತುಗಳ ಸಂತತಿಯನ್ನ ಜಾಸ್ತಿ ಮಾಡಬೇಕು ಅಂದ್ರೆ ನಿಮ್ ಪ್ರಕಾರ ಏನ್ ಮಾಡ್ಬೇಕು?
ನಮ್ಮ ಪ್ರಕಾರ ಅದೇ ಮ್ಯಾಮ್, ಏನು
ಸರ್?
ಯಾರೋ ಒಬ್ರು ಭರವಸೆ ಕೊಟ್ಟಾಗ ನಮಗೆ ಸರ್ಕಾರದವರಾಗಿರ್ಬೋದು, ಯಾರೋ ಒಬ್ರಾಗಿರ್ಬೋದು, ಏನಾದರೂ ಆದರೆ ನಾವಿದ್ದೀವಿ ಅಂತ ಎಲ್ರಿಗೂ ಒಂದು ಧೈರ್ಯ ಇರುತ್ತೆ.
ಹಾ. ಹ್ಮ್ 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 ಓಕೆ.
ಸರಿ ನಾವು ಸಾಕ್ಬೋದು, ಏನಾದರೂ ಆದರೆ ಇರ್ತಾರೆ ಅಂತ. ಆ ಭರವಸೆ ಇಲ್ಲದೆ ಇದ್ದಾಗ ಎಲ್ಲರೂ ಭಯ ಬೀಳ್ತಾರೆ, ಹಿಂದೇಟಾಕ್ತಾರೆ.
ಹ್ಮ್
ಸೊ ಅದರಿಂದ ಒಂದೇ ಕೇಳ್ಕೊಳ್ಳೋದು ಗೌರ್ಮೆಂಟ್ ಹತ್ರ, ಸಹಾಯ ಮಾಡಿ.
ಹಾ. ಓಕೆ.
ಎಲ್ಲದಕ್ಕೂ ಮಾಡ್ತೀರಾ, HF ಹಸುಗಳನ್ನ ನೀವೇ ಇಂಪೋರ್ಟ್ ಮಾಡಿಸಿದ್ರಿ ಬೇರೆ ಕಂಟ್ರಿಯಿಂದ ಎಲ್ಲ.
ಹಾ. ಹೌದು.
ಸೊ ಅವು ಏನಾಗಿದೆ ಅಂತ ಈಗ ನಿಮಗೂ ಗೊತ್ತು.
ಹ್ಮ್
ಸೊ ನಮ್ಮ ಅಂಥ ದನಗಳಿಗೆ ಬೇರೆ ದೇಶಕ್ಕೆಲ್ಲ ನೀವು ಸಪೋರ್ಟ್ ಮಾಡಿ, ಬೇರೆ ದೇಶದ ತಳಿಗಳಿಗೆಲ್ಲ, ನಮ್ಮ ದೇಶಕ್ಕೂ ನಮ್ಮ ದೇಶದ ತಳಿಗಳಿಗೂ ಸಪೋರ್ಟ್ ಮಾಡಿ ಉಳಿಸಿ.
ಓಕೆ. ಈಗಿನ ಯಂಗ್ಸ್ಟರ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಯಂಗ್ಸ್ಟರ್ಸಿಗೆ ಏನೂ ಇಲ್ಲ ಮ್ಯಾಮ್, ನಿಮಗೆ ಸಾಕಬೇಕು ಅಂತಿದ್ಯಾ ಸಾಕಿ.
ಹ್ಮ್ ಹ್ಮ್
ನಿಮಗೆ ಮನೇಲಿ ನಾಯಿ ಸಾಕ್ತಾ ಇದ್ದೀರಾ ಅಂದರೆ ನೀವು ಅದರಿಂದ ಏನು ಲಾಭ ಪಡೆಯೋದಕ್ಕೆ ಯೋಚನೆ ಮಾಡಲ್ಲ ನೀವು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಅದೇ ಥರನೇ, ಲಾಭ ಅಂತ ಹಿಡ್ಕೊಂಡು ಲಾಭ ಬರುತ್ತೆ ಅಂತ ಹೇಳಿ ಮಾಡಕ್ಕೆ ಹೋಗ್ಬೇಡಿ.
ಹ್ಮ್ ಓಕೆ.
ನಿಮಗೆ ಮಾಡಕ್ಕೆ ಇಷ್ಟ ಇದ್ದರೆ, ಮನೇಲಿ ಸಹಾಯ ಇದ್ದರೆ ನೋಡಿ ಮಾಡಿ.
ಸೊ ಲಾಭಕ್ಕಾಗಿ ಎತ್ತುಗಳನ್ನ ಸಾಕ್ಬೇಡಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಎತ್ತುಗಳನ್ನ ಸಾಕ್ಬೇಕು. ಎತ್ತುಗಳನ್ನ ಸಾಕಿದಾಗ ನಿಜವಾಗ್ಲೂ ನಮಗೊಂದು ತೃಪ್ತಿ ಸಿಗುತ್ತೆ, ನಮ್ಮ ಜೀವನಕ್ಕೂ ಕೂಡ ಒಂದು ಸಾರ್ಥಕತೆ ಸಿಗುತ್ತೆ ಅನ್ನುವಂತಹ ಒಂದು ಮಾತನ್ನ ವೀರೇಶ್ ಅವರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ಇಂಜಿನಿಯರಿಂಗ್ ಮಾಡ್ತಾ ಇದ್ರು ಕೂಡ ಒಂದು hallikar ಎತ್ತುಗಳ ಮೇಲೆ ಸಾಕಷ್ಟು ಒಲವನ್ನ ಇಟ್ಕೊಂಡಿದ್ದಾರೆ. ಹಾಗೆ ಅವರ ತಂದೆಯವರು ಕೂಡ ಸಾಕಷ್ಟು ಒಲವನ್ನ ಇಟ್ಕೊಂಡು hallikar ಎತ್ತುಗಳನ್ನ ಸಾಕ್ತಾ ಇದ್ದಾರೆ. ಇದರ ಜೊತೆಗೆ ಕೃಷಿ, ಕೋಳಿ, ಕುರಿ ಸಾಕಾಣಿಕೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಂತಂದ್ರೆ ಯಂಗ್ಸ್ಟರ್ಸ್ ಒಂದು ಕೃಷಿ ಬಗ್ಗೆ ಆಗಿರ್ಬೋದು, ಹಾಗೆ hallikar ಎತ್ತುಗಳ ಬಗ್ಗೆ ಆಗಿರ್ಬೋದು, ಸೊ ಈ ರೀತಿ ಒಂದು ಹೆಚ್ಚಿನ ಒಂದು ಆಸಕ್ತಿಯನ್ನ ತೋರಿಸ್ತಾ ಇರೋದು ನೋಡ್ತಾ ಇದ್ರೆ ಖಂಡಿತ ಖುಷಿ ಆಗುತ್ತೆ. ಇದೇ ರೀತಿ hallikar ಎತ್ತುಗಳ ಮೇಲೆ ಒಲವನ್ನ ತೋರಿಸ್ಬೇಕು, ಆಗ ನಮ್ಮ ದೇಶಿ ತಳಿ ಏನಿದೆ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.